ಕೊಲೆ ಆರೋಪಿಯೊಬ್ಬ BJP ಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಸಹೋದರ ಆಗ್ತಾನೆ. ಇನ್ನೊಬ್ಬ ಕೊಲೆ ಆರೋಪಿ ಅದೇ ಪ್ರತಾಪ್ ಸಿಂಹಗೆ ಸ್ನೇಹಿತನೂ ಆಗ್ತಾನೆ. ಆ ಕೊಲೆ ಆರೋಪಿಗಳನ್ನ ಪ್ರತಾಪ್ ಸಿಂಹ ಭೇಟಿ ಆಗ್ತಾರೆ. ಆ ಕೊಲೆ ಆರೋಪಿಗಳನ್ನ ತನ್ನ ಸಹೋದರ, ತನ್ನ ಸ್ನೇಹಿತ ಅಂತ ಯಾವುದೇ ಮುಚ್ಚುಮರೆ ಇಲ್ಲದೆ ಹೇಳಿಕೊಳ್ತಾರೆ. ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ಪ್ರತಾಪ್ ಸಿಂಹಗೆ ಸಹೋದರ. ಇನ್ನು ಗೌರಿ ಲಂಕೇಶ್ ಹತ್ಯೆ ಆರೋಪಿ ಮದ್ದೂರ್ ನವೀನ್ ಎಂಬಾತ ಪ್ರತಾಪ್ ಸಿಂಹಗೆ ಸ್ನೇಹಿತ. ಹಾಗಂತ ನಾವು ಆರೋಪ ಮಾಡ್ತಾ ಇಲ್ಲ, ಅದನ್ನ ಪ್ರತಾಪ್ ಸಿಂಹ ಅವರೇ ಹೇಳ್ಕೊಂಡಿದ್ದಾರೆ. ಪುನೀತ್ ಕೆರೆಹಳ್ಳಿ ನನ್ನ ಬ್ರದರ್, ಮದ್ದೂರ್ ನವೀನ ನನ್ನ ಫ್ರೆಂಡ್ ಅಂತ ಪ್ರತಾಪ್ ಸಿಂಹ ಅವರೇ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಅಲ್ಲಿಗೆ ಗೌರಿ ಲಂಕೇಶ್ ಕೊಲೆ ಆರೋಪಿಯೊಬ್ಬನಿಗೆ ಪ್ರತಾಪ್ ಸಿಂಹ ಜೊತೆ ನಂಟಿರುವ ವಿಚಾರ ಬೆಳಕಿಗೆ ಬಂದಿದೆ. ಇನ್ನು ಆ ಕೊಲೆ ಪ್ರಕರಣದಲ್ಲೂ ಇವರಿಗೆ ನಂಟಿದೆಯಾ ಅಂತ ಗೊತ್ತಿಲ್ಲ. ಅವತ್ತು ಗೌರಿ ಹತ್ಯೆ ನಡೆದಾಗ ಪ್ರತಾಪ್ ಸಿಂಹ ಅವರ ಜರ್ನಲಿಸಂ ಗುರು ಭಟ್ರು ತುಂಬಾ ಖುಷಿ ಪಟ್ಟಿದ್ರು. ಗುಂಡು ತುಂಡು ಸ್ಮಶಾನ ಅಂತೆಲ್ಲ ವಿಕಾರವಾಗಿ ಬರೆದು ವಿಷಾನುಕಾರಿ ವಿಕೃತಿ ತೋರಿಸಿದ್ರು. ಎಂತಹ ವಿರೋಧಾಭಾಸ ನೋಡಿ. ಅದೇ ಭಟ್ರು ಈಗ ಗೌರಿ ಲಂಕೇಶ್ ಅವರ ಆಪ್ತರಾಗಿದ್ದ ಸಿ ಎಂ ಸಿದ್ದರಾಮಯ್ಯನವರ ಗೇಟ್ ಕಾಯ್ತಾ ಇದ್ದಾರೆ. ಆದ್ರೆ ಅವರ ಶಿಷ್ಯ ಪ್ರತಾಪು ಗೌರಿ ಕೊಲೆ ಆರೋಪಿಯ ಮನೆಗೆ ಹೋಗಿ ಸನ್ಮಾನಿಸಿದ್ದಾರೆ. ಗೌರಿ ಕೊಲೆ ಆರೋಪಿ ನನ್ನ ಸ್ನೇಹಿತ ಅಂತ ಭಟ್ರ ಪ್ರೀತಿಯ ಶಿಷ್ಯ ಬಹಿರಂಗಪಡಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಪುನೀತ್ ಕೆರೆಹಳ್ಳಿ ಎಂಬ ಕೊಲೆ ಆರೋಪಿಯೊಬ್ಬ ಬೆಂಗಳೂರಿನಲ್ಲಿ ಮಾಂಸದ ವಿಚಾರದಲ್ಲಿ ಗಲಾಟೆ ಎಬ್ಬಿಸಿದ್ದ. ಅಪರಾಧ ಹಿನ್ನೆಲೆಯ ಪುನೀತ್ ಕೆರೆಹಳ್ಳಿ ಮಾಂಸ ವ್ಯವಹಾರ ಮಾಡುವವರ ಜೊತೆ ರೋಲ್ ಕಾಲ್ ಮಾಡೋಕೆ ಹೋಗಿ ಹಣ ಸಿಗದಿದ್ದಾಗ ಕುರಿ ಮಾಂಸವನ್ನ ನಾಯಿ ಮಾಂಸ ಅಂತ ರಾದ್ಧಾಂತ ಮಾಡಿದ್ದ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದ. ಸಮಾಜದ ಶಾಂತಿ ನೆಮ್ಮದಿ ಹಾಳು ಮಾಡಿದ್ದ. ಅದಕ್ಕಾಗಿ ಪೊಲೀಸರು ಆತನ ಮೇಲೆ ಕೇಸ್ ಮಾಡಿ ಬಂಧಿಸಿದ್ರು. ಬೆನ್ನಲ್ಲೇ ಆತ ಜಾಮೀನು ಪಡೆದು ಹೊರಬಂದಿದ್ದ. ಆ ವೇಳೆ ತನ್ನ ಸಾಮಾಜಿಕ ಜಾಲತಾಣಗಳ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದ ಪ್ರತಾಪ್ ಸಿಂಹ ಅವರು ಪುನೀತ್ ಕೆರೆಹಳ್ಳಿಯನ್ನ ತನ್ನ ಸಹೋದರ ಎಂದಿದ್ರು. ಆತನ ಮೇಲೆ ಎಸಿಪಿ ಚಂದನ್ ದೌರ್ಜನ್ಯ ಮಾಡಿದ್ದಾರೆ ಎಂಬ ಆರೋಪವನ್ನು ಹೊರಿಸಿದ್ರು. ಅಲ್ಲದೆ ಪುನೀತ್ ಕೆರೆಹಳ್ಳಿ ಜೊತೆ ಸ್ಟೇಷನ್ಗೆ ಬಂದು ಒಂದಷ್ಟು ಡ್ರಾಮಾ ಕೂಡ ಮಾಡಿದ್ರು. ಆದ್ರೆ ಅಲ್ಲಿ ಪ್ರತಾಪ್ ಸಿಂಹ ಅವರ ಯಾವುದೇ ಬೇಳೆ ಬೆಂದಿರಲಿಲ್ಲ. ಈಗ ಅದೇ ಪ್ರತಾಪ್ ಸಿಂಹ ಮತ್ತೊಬ್ಬ ಕೊಲೆ ಆರೋಪಿಯನ್ನ ತನ್ನ ಸ್ನೇಹಿತ ಎಂದು ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಗೌರಿ ಲಂಕೇಶ್ ಹತ್ಯೆ ಪ್ರಕರಣದ ಆರೋಪಿಯೊಬ್ಬ ಪ್ರತಾಪ್ ಸಿಂಹ ಅವರಿಗೆ ಸ್ನೇಹಿತ ಎಂಬ ವಿಚಾರ ಚರ್ಚೆಗೆ ಗ್ರಾಸವಾಗಿರೋದು ಅನೇಕ ಸಂಶಯಗಳಿಗೂ ಕಾರಣವಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ನಡೆದ ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿ ಇತ್ತೀಚೆಗೆ ಹೈಕೋರ್ಟ್ ಮೂವರು ಆರೋಪಿಗಳಿಗೆ ಜಾಮೀನು ನೀಡಿತು. ಅದರಲ್ಲಿ ಒಬ್ಬನಾದ ನವೀನ್ ಕುಮಾರ್ ಎಂಬಾತನನ್ನ ಇವತ್ತು ಪ್ರತಾಪ್ ಸಿಂಹ ಭೇಟಿಯಾಗಿದ್ದಾರೆ. ಆ ಬಗ್ಗೆ ಫೇಸ್ಬುಕ್ ಪೋಸ್ಟ್ ಮಾಡಿರುವ ಅವರು, ಗೌರಿ ಲಂಕೇಶ್ ಕೊಲೆ ಪ್ರಕರಣದಲ್ಲಿ ಮೊದಲಿಗೆ ಎ ಒನ್ ಆರೋಪಿಯಾಗಿರುವ ನಂತರ ಎ ಸೆವೆಂಟೀನ್ ಆರೋಪಿಯಾಗಿ ಕಳೆದ ಆರೂವರೆ ವರ್ಷಗಳಿಂದ ಜೈಲಿನಲ್ಲಿದ್ದು, ಇತ್ತೀಚೆಗೆ ಜಾಮೀನಿನಲ್ಲಿ ಹೊರಬಂದಿರುವ ನನ್ನ ಸ್ನೇಹಿತ ಮದ್ದೂರ್ ನವೀನನ್ನ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದೆ ಎಂದು ಬರೆದುಕೊಂಡಿದ್ದಾರೆ.
ಜೊತೆಗೆ ಗೌರಿ ಲಂಕೇಶ್ ಕೊಲೆ ಆರೋಪಿಯನ್ನ ಭೇಟಿಯಾಗಿರುವ ಫೋಟೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಆ ಫೋಟೋ ನೋಡಿ. ಗೌರಿ ಹತ್ಯೆ ಆರೋಪಿಗೆ ಪ್ರತಾಪ್ ಸಿಂಹ ಹಣ್ಣು ಹಂಪಲು ಕೊಟ್ಟು ಗೌರವಿಸಿದ್ದಾರೆ. ಹೆಗಲಿಗೆ ಕೈ ಹಾಕಿ ಮಾತನಾಡಿಸಿದ್ದಾರೆ. ಈ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಇವರ ಮಧ್ಯೆ ಆತ್ಮೀಯತೆ ಇದೆ, ಗಾಢ ಸ್ನೇಹ ಇದೆ ಅಂತ. ಹೀಗಾಗಿ ಗೌರಿ ಲಂಕೇಶ್ ಕೊಲೆ ಆರೋಪಿಯೊಬ್ಬ ಪ್ರತಾಪ್ ಸಿಂಹಗೆ ಸ್ನೇಹಿತ ಎಂಬ ವಿಚಾರ ಈಗ ಚರ್ಚೆಗೆ ಗ್ರಾಸವಾಗಿದೆ. ವಿವಾದ ಕೂಡ ಹುಟ್ಟುಹಾಕಿದೆ. ಗೌರಿ ಲಂಕೇಶ್ ಪತ್ರಕರ್ತೆಯಾಗಿದ್ದವರು. ಪ್ರತಾಪ್ ಸಿಂಹ ಕೂಡ ಸಂಸದರಾಗುವ ಮೊದಲು ಪತ್ರಕರ್ತ ಆಗಿದ್ದವರು. ಹೀಗಿರುವಾಗ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ದಮನ ಮಾಡಲು ಗೌರಿ ಲಂಕೇಶ್ ಅವರನ್ನ ಕೊಂದವರ ಜೊತೆ ಪ್ರತಾಪ್ ಸಿಂಹ ಸ್ನೇಹ ಮಾಡಿರೋದು ವಿವಾದ ಸೃಷ್ಟಿಸಿದೆ. ಹಾಗಿದ್ರೆ ಈ ಪ್ರತಾಪ್ ಸಿಂಹ ಅವರು ಕೊಲೆ ಆರೋಪಿಗಳ ಸಂಘ ಮಾಡ್ತಿರೋದ್ಯಾಕೆ ಎಂಬ ಪ್ರಶ್ನೆ ಉದ್ಭವವಾಗತ್ತೆ. ಈ ಕೊಲೆ ಆರೋಪಿಗಳು ಮೊದಲೇ ಪ್ರತಾಪ್ ಸಿಂಹಗೆ ಸಹೋದರ ಮತ್ತು ಸ್ನೇಹಿತರಾಗಿದ್ರ ಅಥವಾ ಅವರು ಕೊಲೆಗಾರರು ಅನಿಸಿಕೊಂಡ ಮೇಲೆ ಅವರನ್ನ ಈ ಪೇಪರ್ ಸಿಂಹ ಸಹೋದರ ಸ್ನೇಹಿತ ಮಾಡಿಕೊಂಡ್ರ ಎಂಬ ಪ್ರಶ್ನೆಯೂ ಕೇಳಿ ಬಂದಿದೆ. ಗೌರಿ ಲಂಕೇಶ್ ಕೊಲೆಗೆ ಪ್ರತಾಪ್ ಅವರ ಸಹಮತ ಇದೆಯಾ ಅಂತಾನೂ ನೆಟ್ಟಿಗರು ಪ್ರಶ್ನಿಸ್ತಾ ಇದ್ದಾರೆ. ಹಾಗೆ ಕೊಲೆಗಾರರನ್ನು ಭೇಟಿಯಾಗಿ ಅವರ ಪರವಾಗಿ ನಿಂತು ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಪರವಾಗಿ ಬರೆಯೋಕೆ ಮಾಜಿ ಸಂಸದರಿಗೆ ನಾಚಿಕೆ ಆಗಲ್ವಾ ಅಂತಾನೂ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಾಪ್ ಸಿಂಹಗೆ ನಾಚಿಕೆ, ಮಾನ ಮರ್ಯಾದೆ ಇಲ್ವೇ ಅಂತಾನೂ ಕೇಳ್ತಾ ಇದ್ದಾರೆ. ಕೊಲೆ ಆರೋಪಿಗಳನ್ನ ಸಹೋದರ ಸ್ನೇಹಿತ ಅಂತ ಹೇಳ್ತಾ ಯಾವ ಸಂದೇಶ ನೀಡಲು ಹೊರಟಿದ್ದಾರೆ ಅಂತಾನೂ ಜನ ಉಗೀತಾ ಇದ್ದಾರೆ. ಇಂತಹವರೆಲ್ಲ ಸಂಸದರಾದರೆ, ಶಾಸಕರಾದರೆ ಏನ್ ಗತಿ ಅಂತಾನೂ ಜನ ಆತಂಕ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ನನ್ನ ಪ್ರಶ್ನೆ ಅನುಮಾನ ಬೇರೆ ಇದೆ. ಇಂತಹ ಇನ್ನೆಷ್ಟು ಕೊಲೆಗಾರರು, ಕೊಲೆ ಆರೋಪಿಗಳು ಪ್ರತಾಪ್ ಸಿಂಹ ಅವರಿಗೆ ಸಹೋದರಾಗಿದ್ದಾರೆ ಅಂತ ಗೊತ್ತಾಗಬೇಕಾಗಿದೆ. ಇಂತಹ ಇನ್ನೆಷ್ಟು ಪಾತಕಿಗಳು ಪ್ರತಾಪ್ ಸಿಂಹಗೆ ಸ್ನೇಹಿತರಾಗಿ ಇದ್ದಾರೆ ಅಂತಾನೂ ಗೊತ್ತಾಗಬೇಕಾಗಿದೆ. ಇಂತಹ ಕೊಲೆಗಾರರನ್ನ ಸಹೋದರನ್ನಾಗಿ ಮಾಡುವ, ಸ್ನೇಹಿತರನ್ನಾಗಿ ಮಾಡುವ ಪ್ರತಾಪ್ ಸಿಂಹ ಪೊಲಿಟಿಷಿಯನ್ನು ಅಥವಾ ಪಾತಕಿಯೋ ಅಂತಾನೂ ನಮಗೆ ಗೊತ್ತಾಗಬೇಕಾಗಿದೆ.